ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಹಾಗೂ ತಾಲೂಕು ಘಟಕದ ನೇತೃತ್ವದಲ್ಲಿ ದಿನಾಂಕ ಹತ್ತೊಂಬತ್ತರಂದು ಶ್ರೀಚನ್ನಬಸವಸ್ವಾಮಿ ಕಲಾ ಮಂದಿರದಲ್ಲಿ ಕವಿ ಕಾವ್ಯ ಸಮ್ಮೇಳನವನ್ನು ಆಚರಿಸಲು ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಲಾಯಿತು. ಹೊಸಳ್ಳಿ ರಸ್ತೆಯ ಸಾಹಿತಿ ಜಾಜಿಯವರ ನಿವಾಸದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ ಕೊಟ್ರೇಶ್ ಉಪ್ಪಾರ್, ಡಾಕ್ಟರ್ ಹಸೀನಾ ಶಿವಮೊಗ್ಗ, ರಮೇಶ್ ಗಬ್ಬೂರ್, ಶರಣಪ್ಪ ತಳ್ಳಿ, ಎಚ್ಎಂ ಶೈಲಜಾ, ನಾಗಭೂಷಣ್ ಸೇರಿದಂತೆ ಇತರರ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಕವಿ ಕಾವ್ಯದ ಸಮ್ಮೇಳನ ಅಧ್ಯಕ್ಷರಾಗಿ ಜಾಜಿ ದೇವೇಂದ್ರಪ್ಪ ಅವರನ್ನು ಸರ್ವಾನುಮತದಿಂದ ಆಯ್ಕೆಗೊಳಿಸಲಾಯಿತು. ಸಮ್ಮೇಳನ ಉದ್ಘಾಟನೆಯನ್ನು ಹಿರಿಯ ಸಾಹಿತಿ ರಂಜಾನ್ ದರ್ಗಾ ನಡೆಸುವರು ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ಎಲ್ಲ ಸಾಹಿತ್ಯ ಬಂಧುಗಳೇ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು, ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ನಮ್ಮ ನಾಲ್ಕನೇ ಕವಿ ಕಾವ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಹತ್ತೊಂಬತ್ತರಂದು ಇಲ್ಲಿ ಗಂಗಾವತಿಯಲ್ಲಿ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ ಈ ಒಂದು ಸಮ್ಮೇಳನ ನಡೆಯುತ್ತೆ. ನ್ಯಾ ನಾಡಿನ ಖ್ಯಾತ ವಿದ್ವಾಂಸರು, ಬಸವಾನುಯಾಯಿಯಾದಂಥ ಡಾಕ್ಟರ್ ರಂಜಾನ್ ದರ್ಗಾ ಅವರು ಈ ಕಾರ್ಯಕ್ರಮವನ್ನು, ಈ ಸಮ್ಮೇಳನವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹುಟ್ಟಿದ್ದೇ ಒಂದು ಎಲೆಮರೆಯ ಸಾಧ ಸಾಧಕರನ್ನು ಗುರುತಿಸುವ ಹಿನ್ನೆಲೆಯಲ್ಲಿ ಒಂದು ಸಮ ಸಮಾಜದ ಕನಸನ್ನು ಹೊತ್ತು ನಮ್ಮ ಸಾಹಿತ್ಯ ವೇದಿಕೆ ರಾಜ್ಯ ಹಾಗೂ ಹೊರರಾಜ್ಯಗಳಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಬಸವಾದಿ ಶಿವಶರಣರಾಗೂ ಕುವೆಂಪುರವರ ಒಂದು ವೈಚಾರಿಕ ತತ್ವದಡಿಯಲ್ಲಿ ಇವತ್ತು ನಾವು ರಾಜ್ಯದಾದ್ಯಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾವು ಕವಿಕಾವ್ಯ ಸಮ್ಮೇಳನ, ಶರಣ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಸಮ್ಮೇಳನಗಳು, ವಿಚಾರಗೋಷ್ಠಿಗಳು, ವಿಚಾರ ಸಂಕಿರಣಗಳು, ಹೀಗೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಜಿಲ್ಲೆ ಹಾಗೂ ಹೊರ ರಾಜ್ಯಗಳಲ್ಲೂ ಸಹ ನಾವು ಹಮ್ಮಿಕೊಂಡು ಮುನ್ನಡೆ ಮುನ್ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಈ ಒಂದು ಗಂಗಾವತಿಯಲ್ಲಿ ಒಂದು ಸಮ್ಮೇಳನ ಮಾಡಬೇಕಂತ ಕಳೆದ ವಿಜಯಪುರದಲ್ಲಿ ಆದಂಥ ಮೂರನೇ ಕವಿಕಾವ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಶರಣಪ್ಪ ತಳ್ಳಿಯವರು ಮುಂದಿನ ಒಂದು ಸಮ್ಮೇಳನವನ್ನು ನಮ್ಮಲ್ಲಿ ಮಾಡಿ ಅಂತಂದು ಒಂದು ಆಶೆಯನ್ನು ವ್ಯಕ್ತಪಡಿಸಿದಾಗ ಅಲ್ಲಿ ಸರ್ವಾನುಮತದಿಂದ ನಾವು ತೀರ್ಮಾನಿಸಿದ್ವಿ, ನಾಲ್ಕನೇ ಕವಿ ಕಾವ್ಯ ಸಮ್ಮೇಳನವನ್ನು ಗಂಗಾವತಿಯಲ್ಲಿ ಮಾಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಕಳೆದ ತಿಂಗಳು ನಾವಿಲ್ಲಿ ನಮ್ಮ ಕಾರ್ಯದರ್ಶಿ ಸಮೇತ ಬಂದಿದ್ವಿ. ಇಲ್ಲಿ ಸ್ಥಳೀಯರು ಸಾಕಷ್ಟು ಜನ ಸೇರಿದ್ರು ನಮ್ಮ ಶರಣಪ್ಪ ತಳ್ಳಿಯವರ ಮುಖಂಡತ್ವದಲ್ಲಿ. ಅವತ್ತಿನ ಒಂದು ಸಂದರ್ಭದಲ್ಲಿ ಸಾಕಷ್ಟು ಹೆಸರುಗಳು ಬಂದ್ವು, ಇಲ್ಲಿನ ಒಂದು ಸಾಧಕರ ಹೆಸರುಗಳು. ಅದರಲ್ಲೂ ಇಲ್ಲಿ ಜನಾನುರಾಗಿ ಮತ್ತು ವಿದ್ವಾಂಸರಾದಂತಹ ನಮ್ಮ ಡಾ ಡಾಕ್ಟರ್ ಜಾಜಿ ದೇವೇಂದ್ರಪ್ಪನವರ ಒಂದು ಹೆಸರು ಅಂತಿಮವಾಗಿ ಆಯ್ಕೆಯಾಯಿತು. ಈಗಾಗಲೇ ಅದನ್ನು ನಾವು ಪ್ರಕಟ ಮಾಡಿದ್ವಿ. ಈ ಒಂದು ಸಮ್ಮೇಳನ ಯಶಸ್ವಿಗೆ ಈಗ ನಮ್ಮ ತಳ್ಳಿಯವರ ಜೊತೆ ನಮ್ಮ ನಾಗಭೂಷಣ್ ಅರಳಿಯವರಿರ್ಬೋದು, ನಮ್ಮ ರಮೇಶ್ ಗಬ್ಬೂರ್ ಇರ್ಬೋದು, ಅಥವಾ ಅದೇ ರೀತಿ ನಮ್ಮ ಬಹುಮುಖ್ಯವಾಗಿ ಇಲ್ಲಿ ನಮಗೆ ದೊಡ್ಡ ಶಕ್ತಿಯಾಗಿ ನಮ್ಮ ಶೈಲಜಾ ಹಿರೇಮಠ ಮೇಡಮ್ ಅವರು ನಮಗೆ ನಿಂತಿದ್ದಾರೆ. ಬರೀ ಇಷ್ಟೇ ಅಲ್ಲ, ಈ ಒಂದು ಸಾರ್ವಜನಿಕರ ಬೆಂಬಲ ಬೇಕಾಗುತ್ತೆ. ಒಂದು ಸಮ್ಮೇಳನ ಮಾಡಿದ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲ್ಲ, ಇಡೀ ರಾಜ್ಯದಾದ್ಯಂತ ಮತ್ತು ಹೊರ ರಾಜ್ಯಗಳಿಂದನೂ ಸಹ ನಮ್ಮ ಘಟಕದ ಎಲ್ಲ ಸದಸ್ಯರುಗಳು, ಕವಿಗಳು, ಸಾಹಿತಿಗಳು ಬರ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದು ಸಮ್ಮೇಳನ ಮಾಡಬೇಕು ಅಂತ ತನ್ನದೇ ಆದಂಥ ಒಂದು ಖರ್ಚು ವೆಚ್ಚಗಳಿರ್ತವೆ. ನಮ್ಮದು ಯಾವುದೇ ಹಣಕಾಸಿನ ಸಂಸ್ಥೆ ಅಲ್ಲ, ನಾವು ಪ್ರೀತಿಯಿಂದ ಕಟ್ಟಿದಂಥ ಸಂಸ್ಥೆ, ಜನರಿಂದ ಜನ ಜನರಿಗೋಸ್ಕರ ಒಂದು ಕಟ್ಟಿದಂಥ ಸಂಸ್ಥೆ. ಒಂದು ಸಂವಿಧಾನದ ಆಶಯ ಏನಿದೆ ಆ ಅಡಿಯಲ್ಲಿ ನಮ್ಮ ವೇದಿಕೆ ಸಾಗಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಸಾರ್ವಜನಿಕರು ನಮ್ಮ ತಳ್ಳಿಯವರಿಗೆ ಬಹುದೊಡ್ಡ ಶಕ್ತಿಯಾಗಿ ನಿಂತು ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕಂತ ನಾನು ಕೇಳ್ಕೊಳ್ತಾ, ಈ ಸಂದರ್ಭದಲ್ಲಿ ಏನು ಜನವರಿ ಹತ್ತೊಂಬತ್ತರಂದು ನಮ್ಮ ಸಮ್ಮೇಳನ ಆಗ್ತಾ ಇದೆ, ನಾಲ್ಕನೇ ಸಮ್ಮೇಳನಕ್ಕೆ ಅವತ್ತು ಎಲ್ಲರೂ ಭಾಗಿಯಾಗಿ ಈ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕಂತ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಾರಥ್ಯವನ್ನು ವಹಿಸಿದಂತಹ ಶ್ರೀಯುತ
ಕೊಟ್ರೇಶ್
ಕೊಟ್ರೇಶ್ ಉಪ್ಪಾರವರು ಮತ್ತು ಅವರ ಒಂದು ಎಲ್ಲ ಬಳಗದವರು ಇವತ್ತು ಗಂಗಾವತಿಗೆ ಬಂದು ನಮ್ಮ ಗಂಗಾವತಿಯ ಅತ್ಯಂತ ಜನಪ್ರಿಯ ಹಾಗೂ ಸದಾ ಹಸನ್ಮುಖಿಯಾಗಿರುವಂತಹ, ಕನ್ನಡದಲ್ಲಿ ಅನೇಕ ಸಾ ಒಂದು ಕೆಲಸವನ್ನು ಮಾಡಿ ಕನ್ನಡಕ್ಕಾಗಿ ತಮ್ಮ ವೃತ್ತಿ ಜೀವನವನ್ನು ಮತ್ತು ವೈಯಕ್ತಿಕ ಜೀವನವನ್ನು ಮೀಸಲಾಗಿಟ್ಟಂತಹ ನನ್ನ ಆತ್ಮೀಯ ಸಹೋದರರು ಹಾಗೂ ಈಗ ಸಿಂಧನೂರು ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಕೆಲಸ ಮಾಡ್ತಾ ಇರುವಂತಹ,
ತಂಡ. ಹಾಗೆ ಕುವೆಂಪು ಭಾಷಾ ಭಾರತಿ ಸರ್.
ಅದು ಮುಖ್ಯವಾಗಿ ಈ ಸರಿ ಕರ್ನಾಟಕ ರಾಜ್ಯ ಸರ್ಕಾರದ ಕುವೆಂಪು ಭಾಷಾ ಭಾರತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸನ್ಮಾನ್ಯ ಶ್ರೀ ಜಾಜಿ ದೇವೇಂದ್ರಪ್ಪ ಅವರು ಇವತ್ತು ಈ ಒಂದು ಸಮ್ಮೇಳನದ ಕವಿ ಕಾವ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರೋದಕ್ಕೆ ನಮ್ಮೆಲ್ಲರಿಗೂ ಒಂದು ಸಂತೋಷದ ವಿಷಯ. ಗಂಗಾವತಿಗೆ ಇದು ಒಂದು ಹೆಮ್ಮೆ ತರುವಂಥ ವಿಷಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಸಮ್ಮೇಳನ ಗಂಗಾವತಿಯಲ್ಲಿ ಏನೇ ಕಾರ್ಯಕ್ರಮ ನಡೆಯಲಿ ಅತಿ ಅದ್ಧೂರಿಯಾಗಿ ಮತ್ತು ಯಶಸ್ವಿಯಾಗಿ ಜರುಗಿದಂತಹ ಈ ಒಂದು ಗಂಗಾವತಿಯಲ್ಲಿ ಈ ಕವಿ ಕಾವ್ಯ ಸಮ್ಮೇಳನವು ನಾಲ್ಕನೆಯ ಸಮ್ಮೇಳನ ಅವರ ಒಂದು ಪದಾಧಿಕಾರಿಗಳಿಗೆ ಒಂದು ಅತಿ ಯಶಸ್ಸನ್ನು ತಂದುಕೊಡಲಿ ಮತ್ತು ಅವರ ಒಂದು ಧ್ಯೇಯೋದ್ದೇಶಗಳಿಗೆ ಇದು ಒಂದು ಮತ್ತೊಂದು ಮೈಲಿಗಲ್ಲಾಗಲಿ ಅಂತ ನಾನು ಆಶಿಸ್ತಾ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸನ್ಮಾನ ಆಯ್ಕೆ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಜಾಜಿ ದೇವೇಂದ್ರಪ್ಪ ಸರ್ ಅವ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮ್ಮ ಗಂಗಾವತಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ನಾಲ್ಕನೇ ಕವಿಕಾವ್ಯ ಸಮ್ಮೇಳನ ನಡೀತಾ ಇದೆ. ಅತ್ಯಂತ ಖುಷಿಯ ಸಂಗತಿ. ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿ ಸಂಶೋಧನೆ ಚಿಂತನೆಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ನಿಧಾನವಾಗಿ ಕೆಲಸ ಮಾಡಿಕೊಂಡು ಬಂದಿರುವಂಥ ನನಗೆ ಈ ಪದಾಧಿಕಾರಿಗಳು ಕೊಟ್ರೇಶ್ ಉಪ್ಪಾರವರು ಮತ್ತು ಅವರೆಲ್ಲರ ಬಳಗ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಬಳಗ ನನ್ನನ್ನು ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದ ಅತ್ಯಂತ ಸಂತೋಷದ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ ಇದ್ದೇನೆ. ಹಾಗೆ ಇದೇ ತಿಂಗಳು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ನಗರದಲ್ಲಿ ಈ ಸಮ್ಮೇಳನ, ಕವಿಕಾವ್ಯ ಸಮ್ಮೇಳನ ನಡೀತಾ ಇದೆ. ಎಲ್ಲ ಬಂಧುಗಳು, ಆಕಾಂಕ್ಷಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು.
ಜಾಗ.
ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಈ ಕಾರ್ಯಕ್ರಮ ಅತ್ಯಂತ ವಿನೂತನ. ಯಾಕೆ ಅಂತಂದರೆ ಎಲ್ಲ ಸಮ್ಮೇಳನಗಳಲ್ಲಿ ಚರ್ಚೆಗಳು, ಭಾಷಣಗಳು ಇತ್ಯಾದಿ ಇರ್ತದೆ. ಬಟ್ ಇದು ಸ್ಪೆಷಲ್ ಆಗಿ ವಿಶೇಷವಾಗಿ ಕನ್ನಡ ಕಾವ್ಯ ಸಮ್ಮೇಳನ. ಹಾಗಾಗಿ ಗಂಗಾವತಿ ನಗರದ ಕಲಾಭವನದಲ್ಲಿ, ಚನ್ನಬಸವಸ್ವಾಮಿ ಕಲಾಮಂದಿರದಲ್ಲಿ ಅದು ನಡೀತಾ ಇದೆ. ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೊಮ್ಮೆ ತಾಲೂಕಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರು ಅವರೆಲ್ಲ ಪದಾಧಿಕಾರಿಗಳಿಗೆ ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾರೆ.